ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಹೀಗೆ ಗುಡ್ಡ ಕುಸಿತ ನಾಲ್ವರನ್ನ ಬಲಿ ಪಡೆದಿದ್ರೆ ಧಾರಾಕಾರವಾಗಿ ಸುರಿದ ವರುಣ ಇಡೀ ಮಂಗಳೂರನ್ನೇ ಮುಳುಗಿಸ್ತಾ ಇದೆ. ಮಂಗಳೂರಿನ ಬಹುತೇಕ ನಗರಗಳು, ಹೊರವಲಯದ ಊರುಗಳು ಜಲಾವೃತ ಆಗ್ತಾ ಇದೆ. ಮಂಗಳೂರು ಸೇರಿದ ಹಾಗೆ ಕರಾವಳಿ ಭಾಗದಲ್ಲಿ ಸುರಿತಾ ಇರುವ ಮಳೆ ಸೃಷ್ಟಿಸಿರುವಂತಹ ಅವಾಂತರಗಳೇನೇನು, ಮತ್ತೆ ಬಹಳ ಮಳೆ ಆಗ್ಬೋದು ಅನ್ನುವಂಥ ಎಚ್ಚರಿಕೆ ಇದೆ. ನಾಳೆ ರೆಡ್ ಅಲರ್ಟ್ ಘೋಷಣೆ ಆಗಿದೆ. ಹಾಗಾದ್ರೆ ಸನ್ನಿವೇಶ ಎಲ್ಲಿಗೆ ಹೋಗುತ್ತೆ? ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೋಬೋಣ.
ನೀರೋ ನೀರೋ ನೀರೋ, ಮನೆಯೊಳಗೋ ನೀರು, ರಸ್ತೆಯಲ್ಲೋ ನೀರೋ ನೀರೋ, ಎತ್ತ ನೋಡಿದ್ರೋ ಜಲರಾಶಿ, ಸಮುದ್ರದಲ್ಲೇ ಮಿಂದೇಳೋ ಜನ. ಇವತ್ತು ಬೆಳಗ್ಗೆ ಜಲ ದಿಗ್ಬಂಧನಕ್ಕೆ ಸಿಲುಕಿದ್ರು. ರಾತ್ರಿ ನೆಮ್ಮದಿಯಿಂದ ಮಲಗಿದ್ದ ಕರಾವಳಿ ಮಂದಿಯ ನಿದ್ದೆಗೆಡಿಸಿದ್ದ ವರುಣ ಬೆಳಗೆದ್ದು ನೋಡಿದವರಿಗೆ ಜಲಬೇಲಿ ಹಾಕಿದ್ದ. ಮಂಗಳೂರಿನಲ್ಲಿ ವರುಣಾರ್ಭಟ, ಜಲಬೇಲಿ ಹಾಕಿದ ಮಳೆ, ಊರಿಗೆ ಊರನ್ನೇ ನುಂಗಿ ಹಾಕಿದ ಜಲರಾಶಿ.
ಎದ್ದು ನೋಡುವಾಗ ನೀರು. ಆ ಒಂದು ಕಾಲು ಗಂಟೆಯಲ್ಲಿ ನಮ್ಗೆ ಎಂತೆಲ್ಲ ಮೇಲಿಡ್ಲಿಕ್ಕೆ ಸಾಧ್ಯ ಉಂಟು, ಆದಷ್ಟು ನಾವು ಮಾಡಿದೆವು.
15 ನಿಮಿಷ, ಜಸ್ಟ್ 15 ನಿಮಿಷ, ಇಡೀ ಊರಿಗೆ ಊರೇ ಮುಳುಗಿ ಹೋಗಿತ್ತು. ರಾತ್ರಿ ಮಲಗಿದ್ದವರು ದುತ್ತನೆ ಎದ್ದು ಕೂತಿದ್ರು. ಏನಾಯ್ತು ಅಂತ ನೋಡುವಷ್ಟರಲ್ಲಿ ಇಡೀ ಮನೆಗೆ ನೀರು ನುಗ್ಗಿತ್ತು. ಇಡೀ ಏರಿಯಾ ಮುಳುಗಿ ಹೋಗಿತ್ತು. ಕಾರು ಬೈಕ್ ಓಡಾಡ್ತಿದ್ದ ರಸ್ತೆಯಲ್ಲಿ ಬೋಟ್ಗಳು ಎಂಟ್ರಿ ಆಗಿತ್ತು. ಮಂಗಳೂರಿನ ಉಳ್ಳಾಲ, ಕಲ್ಲಾಪು, ಬಗಂಬಿಲ, ಪಿಲಾರ್, ತಲಪಾಡಿ, ಅಂಬಿಕಾ ರಸ್ತೆ, ಕೋಟೆಕಾರು, ಪಾವೂರ್, ಹರೇಕಳ ಸೇರಿ ಹಲವು ಪ್ರದೇಶಗಳು ನೀರು ಪಾಲಾಗಿತ್ತು. ಮನೆ ಜಲಾವೃತ, ಟೆರೇಸ್ನಲ್ಲೇ ಇಡೀ ದಿನ ವೃದ್ಧ ದಂಪತಿ ವಾಸ. ಜಪ್ಪಿನ ಮೊಗರುವಿನಲ್ಲಿ ವೃದ್ಧ ದಂಪತಿ ಇದ್ದ ಮನೆಗೆ ನೀರು ನುಗ್ಗಿ ಮನೆಯಲ್ಲಿದ್ದ ಪೀಠೋಪಕರಣಗಳು ಸರ್ವನಾಶವಾಗಿವೆ. ಮನೆಗೆ ನೀರು ನುಗ್ಗಿದ್ರಿಂದ ವೃದ್ಧ ದಂಪತಿ ಟೆರೇಸ್ ಮೇಲೆ ದಿನ ಕಳೆದರು.
ಸಾಕಷ್ಟು ವಸ್ತುಗಳು ಇಲ್ಲಿ ಹಾಳಾಗಿರ್ತಕ್ಕಂಥದ್ದು. ನೀರಿನ ಮಟ್ಟ ಸದ್ಯ ಕೊಂಚ ಇಳಿಕೆ ಆಗಿರುವಂಥದ್ದು ಅಲ್ಲಿ ಗಮನಿಸಬಹುದು. ಅದರ ಮಾರ್ಕ್ ಸುಮಾರು 1 ಫೀಟ್ನಷ್ಟು ಎತ್ತರ, ಇನ್ನಷ್ಟು ಎತ್ತರ ಇತ್ತು. ಆದರೆ ಇದೀಗ ಸದ್ಯ ಕೊಂಚ ಇಳಿಕೆ ಆಗಿದೆ. ನೀರು ಹೋಗುವಾಗೆ ಕಾಣಿಸ್ತಿಲ್ಲ. ಏನ್ ಮಾಡ್ತೀರಿ, ಎಲ್ಲಿ ಹೋಗ್ತೀರಿ, ಏನ್ ಮಾಡ್ತೀರಿ?
ನಾವು ಸದ್ಯ ಮೇಲೆ ಟೆರೆಸ್ ಮೇಲೆ ಕೂತ್ವಿ ಅಷ್ಟೇ. ಇನ್ನು ಹೊರಗೆ ಹೋಗಿ ಏನಾದ್ರು ತರಬೇಕು ತಿನ್ನಲಿಕ್ಕೆ.
ಬಟ್ ಎಲ್ಲ ಲಾಸ್ ಆಗಿದೆ.
ಎಲ್ಲ ಲಾಸ್ ನೋಡಿ ಹೀಗಿದೆ.
ಮುಳುಗಿದ ಮನೆಗಳು, ಕಣ್ಣೀರಿಡ್ತಾ ಊರು ತೊರೆದ ಜನ. ಇದು ಉಳ್ಳಾಲದಲ್ಲಿ ಉಂಟಾಗಿರೋ ಪ್ರವಾಹ ಪರಿಸ್ಥಿತಿ. ಮಂಗಳೂರಿನ ಉಳ್ಳಾಲ ಬೈಲ್ನಲ್ಲಿ ಮನೆಗಳು ಸಂಪೂರ್ಣ ಜಲಾವೃತವಾಗಿದ್ದು ಜನರನ್ನ ಬೋಟ್ಗಳಲ್ಲಿ ಸ್ಥಳಾಂತರಿಸಲಾಗಿದೆ. ಕಣ್ಣೀರಿಡುತ್ತಲೇ ಉಳ್ಳಾಲ ಪ್ರದೇಶದಿಂದ ಸುರಕ್ಷಿತ ಸ್ಥಳಕ್ಕೆ ತೆರಳಿದ್ದಾರೆ.
ಪಡೀಲ್ ರೈಲ್ವೆ ಅಂಡರ್ ಪಾಸ್ ಜಲಾವೃತವಾಗಿ ಸವಾರರ ಪಡಿಪಾಟಲು. ಇಲ್ನೋಡಿ, ಇದೋ ನಿನ್ನೆವರೆಗೂ ಅಂಡರ್ ಪಾಸ್ ಆಗಿತ್ತು, ಆದ್ರಿವತ್ತು ಕೆರೆಯಾಗಿ ಬದಲಾಗಿತ್ತು. ಪಡೀಲ್ನಿಂದ ಬಜಾಲ್ಗೆ ಸಂಪರ್ಕಿಸೋ ಅಂಡರ್ ಪಾಸ್ ಮಳೆ ನೀರಿಗೆ ಮುಳುಗಿ ಹೋಗಿತ್ತು.
ಮಂಗಳೂರು ನಗರದ ಪಡೀಲ್ನಲ್ಲಿರ್ತಕ್ಕಂಥ ರೈಲ್ವೆ ಅಂಡರ್ ಪಾಸ್ ಇದೀಗ ಮತ್ತೆ ಜಲಾವೃತ ಆಗಿರುವಂಥ ನಾನೀಗ ಅದೇ ಸ್ಥಳದಲ್ಲಿದ್ದೇನೆ. ನೀವು ಗಮನಿಸ್ಬೋದು, ಇದು ಮಂಗಳೂರಿನ ಪಡೀಲ್ ಬಳಿ ಇರ್ತಕ್ಕಂಥ ರೈಲ್ವೆ ಅಂಡರ್ ಪಾಸ್. ಇದು ಮಂಗಳೂರಿನ ಪಡೀಲ್ನಿಂದ ಬಜಾಲ್ಗೆ ಸಂಪರ್ಕ ಕಲ್ಪಿಸುವಂಥ ರಸ್ತೆ. ಈ ರಸ್ತೆಯಲ್ಲಿ ಮೇಲ್ಗಡೆ ರೈಲ್ವೆ ಟ್ರ್ಯಾಕ್ ಇದೆ, ಕೆಳಭಾಗದಲ್ಲಿ ಅಂಡರ್ ಪಾಸ್ ಇದೆ. ಈ ಅಂಡರ್ ಪಾಸ್ ಪ್ರತಿ ಮಳೆಗಾಲದ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾಗಿ ಜಲಾವೃತ ಆಗಿರುವಂಥದ್ದು.
ನಾಡದೋಣಿ ಮಗುಚಿ ಇಬ್ಬರು ಮೀನುಗಾರರು ನೀರು ಪಾಲು. ತೋಟಬೆಂಗ್ರೆ ಅಳಿವೆ ಬಾಗಿಲು ಎಂಬಲ್ಲಿ ಮತ್ತೊಂದು ದುರಂತ ಸಂಭವಿಸಿದೆ. ಸಮುದ್ರದಲ್ಲಿ ನಾಡದೋಣಿ ಮಗುಚಿ ಇಬ್ಬರು ನೀರು ಪಾಲಾಗಿದ್ದಾರೆ. ಮೀನು ಹಿಡಿಯಲು ಹೋಗಿದ್ದ ಯಶವಂತ ಕಮಲಾಕ್ಷ ಇದ್ದ ದೋಣಿ ಪಲ್ಟಿಯಾಗಿದ್ದು, ದೋಣಿಯ ಅವಶೇಷ ಸಮುದ್ರ ತೀರಕ್ಕೆ ಬಂದು ಬಿದ್ದಿದೆ. ಗುಡ್ಡ ಕುಸಿತ, ಮರ ಬಿದ್ದು ಹಲವೆಡೆ ಅವಾಂತರ. ಇನ್ನು ಉಳ್ಳಾಲ ತಾಲೂಕಿನ ಕೆಸಿ ರೋಡ್ನಲ್ಲಿರೋ ಈ ಮನೆ ಮೇಲೆ ಗುಡ್ಡ ಕುಸಿದು ಮನೆ ಬಳಿ ನಿಲ್ಲಿಸಿದ್ದ ಬೈಕ್ ಜಖಮ್ಮಾಗಿದೆ. ಪಾವೂರಿನಲ್ಲಿ ಗುಡ್ಡ ಕುಸಿದು ಎರಡು ಮನೆಗಳಿಗೆ ಹಾನಿಯಾಗಿದೆ. ಮನೆ ಪಕ್ಕದ ಶೆಡ್ ಸಂಪೂರ್ಣ ಜಖಮ್ಮಾಗಿದೆ. ಮಂಗಳೂರಿನ ಬಿಜೈ ಬಳಿ ಬೃಹತ್ ಮರ ಬಿದ್ದು ಎರಡು ಕಾರು ಜಖಮ್ಮಾಗಿವೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯವಾಗಿಲ್ಲ. ಕೇರಳ ಮಂಗಳೂರು ಮಾರ್ಗದ ಸೆಂಟ್ರಲ್ ಮತ್ತು ಶೋರಾನ್ಪುರ್ನಲ್ಲಿ ರೈಲ್ವೆ ಟ್ರ್ಯಾಕ್ ಮೇಲೆ ಮರ ಬಿದ್ದು ಸಂಚಾರ ಅಸ್ತವ್ಯಸ್ತಗೊಂಡಿತ್ತು. ಅದೃಷ್ಟವಶಾತ್ ಪ್ರಯಾಣಿಕರು ಅಪಾಯದಿಂದ ಪಾರಾಗಿದ್ರು. ಉಡುಪಿಗೆ ಬರ್ತಿದ್ದ ಕಾರು ಪಲ್ಟಿ, ತಾಯಿ ಮಗ ರಕ್ಷಣೆ. ಇನ್ನು ಆಗುಂಬೆಯಿಂದ ಉಡುಪಿಯತ್ತ ಬರ್ತಾ ಇದ್ದ ಕಾರು ಆಗುಂಬೆ ಘಾಟಿಯ 6ನೇ ಕ್ರಾಸ್ನಲ್ಲಿ ನಿಯಂತ್ರಣ ತಪ್ಪಿ ತಲೆಕೆಳಗಾಗಿ ಬಿದ್ದಿತ್ತು. ಕಾರಿನಲ್ಲಿದ್ದ ತಾಯಿ ಮಗುವನ್ನ ರಕ್ಷಿಸಲಾಗಿದ್ದು, ಅದೃಷ್ಟವಶಾತ್ ಅನಾಹುತ ತಪ್ಪಿದೆ.
ಬನ್ನಿ ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇಡೀ ಕರಾವಳಿಯಲ್ಲಿ ಅಬ್ಬರದ ಮಳೆಯಾಗ್ತಿದ್ದು, ಕರಾವಳಿ ಜಿಲ್ಲೆಗಳಿಗೆ ನಾಳೆಯೂ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಸಮುದ್ರಕ್ಕೆ ಇಳಿಯದಂತೆ ಎಚ್ಚರಿಕೆ ನೀಡಲಾಗಿದೆ. Bureau report, TV9.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.